ಪರಲೋಕದ ಜನರು ಸೃಷ್ಟಿಕರ್ತ ದೇವರ ಕುಮಾರ ಮತ್ತು ಕುಮಾರಿಯಾಗಿದ್ದಾರೆ. ನೀವು ಅಬ್ರಹಾಮನ ಮಕ್ಕಳಾಗಿದ್ದರೆ ಅಬ್ರಹಾಮನು ಮಾಡಿದಂಥ ಕೃತ್ಯಗಳನ್ನು ಮಾಡುತ್ತಿದ್ದಿರಿ ಎಂದು ಬರೆದಿರುವಂತೆಯೇ ದೇವರ ಮಕ್ಕಳು ಹೋದಲ್ಲೆಲ್ಲಾ ದೇವರ ಮಕ್ಕಳಂತೆ ವರ್ತಿಸಬೇಕು. ಯಾವನಾದರೂ ಕ್ರಿಸ್ತನ ಸ್ವಸ್ಥವಾದ ಮಾತುಗಳಿಗೂ ಭಕ್ತ್ಯನುಸಾರವಾದ ಉಪದೇಶಕ್ಕೂ ಸಮ್ಮತಿಸದೆ ಹೋದರೆ ಅವರು ಕುತರ್ಕ ವಾಗ್ವಾದಗಳು, ಹೊಟ್ಟೆಕಿಚ್ಚು, ಜಗಳ, ದೂಷಣೆ, ದುಸ್ಸಂಶಯ ಮತ್ತು ಬುದ್ಧಿಗೆಟ್ಟು ಸತ್ಯವಿಹೀನರಾಗುತ್ತಾರೆ ಎಂದು ಸತ್ಯವೇದ ಹೇಳುತ್ತದೆ. ಭಕ್ತ್ಯನುಸಾರವಾದ ಉಪದೇಶಕ್ಕೂ ಸಮ್ಮತಿಸುವುದು ಎಂದರೆ ದೇವರ ವಾಕ್ಯವನ್ನು ಅನುಸರಿಸುತ್ತಾ ಬದ್ಧರಾಗುವುದು ಎಂದಾಗಿದೆ. ನಾವು ದೇವರ ವಾಕ್ಯಗಳಿಗೆ ಹತ್ತಿರವಾದಾಗ ನಮ್ಮನ್ನೇ ನಾವು ವಿನಯಗೊಳಿಸುತ್ತಾ ರಕ್ಷಿಸಲ್ಪಡುತ್ತೇವೆ. ನೀನು ದೇವಭಕ್ತಿಯ ವಿಷಯದಲ್ಲಿ ಸಾಧನೆ ಮಾಡಿಕೋ ಎಂದು ದೇವರು ಹೇಳುವುದರಿಂದ ಭಕ್ತ್ಯನುಸಾರ ಜೀವನವನ್ನು ನಡೆಸುವುದು ಎಷ್ಟು ಮುಖ್ಯವಾಗಿದೆ. ನೀವು ಅಧ್ಯಯನ ಮಾಡುವಾಗ ಅಥವಾ ಕ್ರೀಡೆಗಳನ್ನು ಆಡಿದಾಗ ನೀವು ತರಬೇತಿಯ ಮೂಲಕ ಪರಿಪೂರ್ಣರಾಗುತ್ತೀರಿ. ಅದೇ ರೀತಿ ಪರಲೋಕಕ್ಕೆ ಹೋಗಬೇಕಾದರೆ ನಾವು ಭಕ್ತ್ಯನುಸಾರರಾಗಬೇಕು ಮತ್ತು ಸಂಪೂರ್ಣರಾಗಬೇಕು. ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು ಎಂದು ಬರೆಯಲಾಗಿದೆ. ಪೈನ್ ಮರಿಹುಳುಗಳು ಪೈನ್ ಸೂಜಿಗಳನ್ನು ತಿನ್ನುವಂತೆ ದೇವರ ಮಕ್ಕಳು ದೇವರ ವಾಕ್ಯವನ್ನು ತಿನ್ನುತ್ತಾರೆ. ನಾವು ಸರಿಯಾಗಿ ತಿನ್ನದೇ ಇದ್ದಾಗ ನಮಗೆ ಶಕ್ತಿ ಇರುವುದಿಲ್ಲ. ಅದೇ ರೀತಿ ನಾವು ಆತ್ಮಿಕ ಆಹಾರವನ್ನು ಸೇವಿಸದಿದ್ದಾಗ ಹಸಿವಿನಿಂದ ಬಲಹೀನರಾಗುತ್ತೇವೆ. ಆದ್ದರಿಂದ ನಾವು ದೇವರ ವಾಕ್ಯವನ್ನು ಬಹಳಷ್ಟು ತಿನ್ನಬೇಕು ಮತ್ತು ಇತರರೊಂದಿಗೆ ಹಂಚಿಕೊಳ್ಳಬೇಕು. ನಾವು ಜೀವಿಸಲು ಯಾವಾಗಲೂ ದೇವರ ವಾಕ್ಯವನ್ನು ಅಧ್ಯಯನ ಮಾಡೋಣ ಮತ್ತು ಇತರರನ್ನು ಆತ್ಮರಕ್ಷಣೆಗೆ ಮುನ್ನಡೆಸಲು ಪೂರ್ಣ ಹೃದಯ ಮತ್ತು ಪೂರ್ಣ ಮನಸ್ಸಿನಿಂದ ಕಲಿಸೋಣ.
ನಾವು ಸತ್ಯವೇದಕ್ಕೆ ಏನನ್ನು ಸೇರಿಸಬಾರದು ಅಥವಾ ತೆಗೆದು ಹಾಕಬಾರದು. ಬದಲಿಗೆ ನಾವು ಸತ್ಯವೇದವನ್ನು ಇದ್ದ ಹಾಗೆಯೇ ಕಲಿಸಬೇಕಾಗಿದೆ. ಪರಲೋಕ ರಾಜ್ಯವು ಹುಳಿ ಹಿಟ್ಟಿಗೆ ಹೋಲಿಕೆಯಾಗಿದೆ. ಅದನ್ನು ಒಬ್ಬ ಹೆಂಗಸು ತಕ್ಕೊಂಡು 3 ಸೆರು ಹಿಟ್ಟಿನಲ್ಲಿ ಕಲಸಿಡಲು ಆ ಹಿಟ್ಟೆಲ್ಲ ಹುಳಿಯಾಯಿತು ಎಂದು ಬರೆಯಲಾಗಿದೆ. ಒಂದು ರೊಟ್ಟಿಯನ್ನು ತಯಾರಿಸುವಷ್ಟು ಹಿಟ್ಟನ್ನು ನೀವು ಮಾಡಿದರೆ ಒಬ್ಬ ವ್ಯಕ್ತಿ ಮಾತ್ರ ಅದನ್ನು ತಿನ್ನಬಹುದು. ಎಷ್ಟಾದರೂ ನೀವು ಅದಕ್ಕೆ ಹುಳಿ ಹಿಟ್ಟನ್ನು ಸೇರಿಸಿದರೆ ಅದು ದೊಡ್ಡದಾಗಿ ಉಬ್ಬಿಕೊಂಡು ಹಲವಾರು ಜನರು ಹಂಚಿಕೊಳ್ಳಲು ಸಾಕಾಗುತ್ತದೆ. ಅದೇ ರೀತಿ ದೇವರ ವಾಕ್ಯವು ತನ್ನ ಕುರಿತು ಮಾತ್ರ ಕಾಳಜಿ ವಹಿಸುವ ಮತ್ತು ಇತರರೊಂದಿಗೆ ಏನನ್ನೂ ಹಂಚಿಕೊಳ್ಳದ ಗಟ್ಟಿಯಾದ ಹೃದಯದ ಮನುಷ್ಯನನ್ನು ಪ್ರವೇಶಿಸಿದರೆ ಅವನು ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ಬಯಸುವ ಪದವನ್ನು ಹಿಡಿದಿಡಲು ಸಾಧ್ಯವಿಲ್ಲ. ಜೀವದ ವಾಕ್ಯದಿಂದ ಇತರರನ್ನು ರಕ್ಷಿಸುವ ಪವಿತ್ರಾತ್ಮದ ಬೆಂಕಿಯು ಅವರಲ್ಲಿ ಉದಯಿಸುತ್ತದೆ. ನೀವು ಈ ಸತ್ಯವನ್ನು ಸ್ವೀಕರಿಸುವ ಮೊದಲು ನಿಮ್ಮ ದೈಹಿಕ ಆಸೆಗಳ ಪ್ರಕಾರ ಜೀವಿಸಿದ್ದೀರಿ. ಎಷ್ಟಾದರೂ ಈಗ ದೇವರ ಮಕ್ಕಳಾಗಿರುವುದರಿಂದ ಹಾಗೆ ಮಾಡಬಾರದು. ದೀಕ್ಷಾಸ್ನಾನವನ್ನು ಹೊಂದಿದ ನಂತರ ನಾವು ಕ್ರಿಸ್ತನಲ್ಲಿ ಕೃಪೆಯ ರಾಜ್ಯಕ್ಕೆ ಬಂದಿದ್ದೇವೆ. ನೀವು ಸರಿಯಾದದ್ದನ್ನು ಮಾಡಿದರೆ ನೀವು ನಿತ್ಯ ಪರಲೋಕ ರಾಜ್ಯಕ್ಕೆ ಹೋಗುತ್ತೀರಿ. ಕೃಪೆಯ ರಾಜ್ಯದಲ್ಲಿಯೂ ನೀವು ದೇವರ ವಾಕ್ಯವನ್ನು ಅನುಸರಿಸದಿದ್ದರೆ ಬಿದ್ದು ಹೋಗಬಹುದು. ಈ ಕಾರಣದಿಂದಲೇ ಪ್ರೀತಿ ಸ್ವರೂಪವಾದ ದೇವರು ನಮ್ಮನ್ನು ಬದಲಾಯಿಸಲು ತನ್ನ ಬೋಧನೆಯನ್ನು ನೀಡುತ್ತಾರೆ. ಹಾಗಾಗಿ ನಾವು ದೇವರ ಮಕ್ಕಳಂತೆ ಕಾರ್ಯಗಳನ್ನು ಮಾಡಬಹುದು ಮತ್ತು ನಮ್ಮನ್ನು ಪರಲೋಕಕ್ಕೆ ಕರಕೊಂಡು ಹೋಗುತ್ತಾರೆ. ನಾವು ದೇವರ ವಾಕ್ಯದಿಂದ ದೂರವಿದ್ದರೆ ಸೈತಾನನ ವಿರುದ್ಧ ನಿಲ್ಲಲು ಸಾಧ್ಯವಿಲ್ಲದ ಕಾರಣ ದೇವರ ಸರ್ವಾಯುಧಗಳನ್ನು ಧರಿಸುತ್ತಾ ವಾಕ್ಯದ ಕತ್ತಿಯನ್ನು ಹಿಡಿಯಿರಿ ಎಂದು ದೇವರು ಪದೇ ಪದೇ ಕೇಳಿಕೊಳ್ಳುತ್ತಿದ್ದಾರೆ. ನಾವು ಪಾಪಿಗಳಾಗಿರುವುದರಿಂದ ನಮ್ಮ ಸ್ವಂತ ಸಾಮರ್ಥ್ಯದಿಂದ ಏನನ್ನೂ ಮಾಡಲು ಸಾಧ್ಯವಿಲ್ಲ. ಎಲ್ಲವನ್ನೂ ನೆರವೇರಿಸುವವರು ದೇವರು. ಆದ್ದರಿಂದ ನಾವು ಯಾವಾಗಲೂ ಸರ್ವಶಕ್ತ ದೇವರನ್ನು ಪ್ರಾರ್ಥಿಸಬೇಕು. ಶರೀರಭಾವದವುಗಳ ಮೇಲೆ ಮನಸ್ಸಿಡುವುದು ದೇವರಿಗೆ ಶತ್ರುತ್ವವು. ಶರೀರಭಾವಾಧೀನರು ದೇವರಿಗೆ ಮೆಚ್ಚಿಕೆಯಾಗಿರಲಾರರು ಎಂದು ಸತ್ಯವೇದವು ಹೇಳುತ್ತದೆ. ಪಾಪದ ಸ್ವಭಾವವು ಅಪೇಕ್ಷಿಸುವ ದೇವರ ಆಲೋಚನೆಗಳನ್ನು ನಾವು ತೆಗೆದುಹಾಕಬಾರದು. ಆದರೆ ಈ ಭೂಮಿಯ ಮೇಲಿನ ಸಮಯದಲ್ಲಿ ಪರದೇಶಿಯರಂತೆ ಜೀವಿಸುವಾಗ ದೇವರ ವಾಕ್ಯಕ್ಕೆ ಭಯಪಡಬೇಕು. ನಾವು ಭಕ್ತ್ಯನುಸಾರ ಜೀವನವನ್ನು ಜೀವಿಸಲು ಮತ್ತು ಭಕ್ತ್ಯನುಸಾರ ಉಪದೇಶಕ್ಕೆ ಸಮ್ಮತಿಸಲು ಕಾರಣವೆಂದರೆ ನಾವು ಪರಲೋಕದ ಪ್ರಜೆಗಳು. ಪರಲೋಕಕ್ಕೆ ಹೋಗುವವರು ದೇವರ ಭಕ್ತ್ಯನುಸಾರ ಉಪದೇಶಕ್ಕೆ ಸಮ್ಮತಿಸಬೇಕು, ಭಕ್ತ್ಯನುಸಾರರಾಗಬೇಕು ಮತ್ತು ದೇವರ ವಾಕ್ಯದ ಪ್ರಕಾರ ಜೀವಿಸಬೇಕು. ಈಗ ದೇವರು ನಮ್ಮ ದೀನಾವಸ್ಥೆಯುಳ್ಳ ಪಾಪದ ದೇಹಗಳನ್ನು ತನ್ನ ಪ್ರಭಾವವುಳ್ಳ ದೇಹಕ್ಕೆ ರೂಪಾಂತರಪಡಿಸುವರು.
ಮಹಿಮಾನ್ವಿತ ರಾಜ್ಯದಲ್ಲಿ ಜೀವಿಸುವ ಸುಂದರ ಜೀವಿಗಳಾಗಿ ನಿಮ್ಮನ್ನು ರೂಪಾಂತರಪಡಿಸಲು ದೇವರು ನಿಮಗೆ ಭಕ್ತ್ಯನುಸಾರ ಉಪದೇಶಕ್ಕೆ ಸಮ್ಮತಿಸಬೇಕು ಮತ್ತು ದೈವಭಕ್ತಿಯ ವಿಷಯದಲ್ಲಿ ಸಾಧನೆ ಮಾಡಿಕೊ ಎಂದು ಹೇಳುತ್ತಾರೆ. ಅನೇಕ ಜನರನ್ನು ಆತ್ಮರಕ್ಷಣೆಯ ಮಾರ್ಗಕ್ಕೆ ಮುನ್ನಡೆಸಲು ದೇವರ ಮಕ್ಕಳಂತೆ ಒಳ್ಳೆಯ ಮನಸ್ಸು ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡೋಣ. ನೀವು ಭಕ್ತ್ಯನುಸಾರ ವಾಕ್ಯಗಳನ್ನು ಅಂಗೀಕರಿಸುತ್ತಾ ದಯೆ ಮತ್ತು ದೇವಭಕ್ತಿಯ ವಿಷಯದಲ್ಲಿ ಸಾಧನೆ ಮಾಡುತ್ತೀರಿ ಮತ್ತು ಪ್ರೀತಿಯಲ್ಲಿಯೂ ಸಹ ನಿಮ್ಮನ್ನು ತರಬೇತಿಗೊಳಿಸುವಿರಿ. ಹಾಗಾಗಿ ನೀವು ದೇವರಿಗೆ ಹೆಚ್ಚು ಮಹಿಮೆಯನ್ನು ಸಲ್ಲಿಸುತ್ತಾ ಅಧಿಕ ಫಲವನ್ನು ಪಡೆಯಬಹುದು ಎಂದು ನಾನು ನಿರೀಕ್ಷಿಸುತ್ತೇನೆ.